ಧ್ಯಾನಿಗಳಿಗೂ ಧನ್ಯವಾದಗಳನ್ನ ಹೇಳ್ತೀನಿ. Thank you. ಸರ್ವಂ ಶ್ರೀ ಕೃಷ್ಣ ಅರ್ಪಣಮಸ್ತು.
Yes madam, ಮುಗೀತಾ?
ಮುಗೀತು sir.
Okay madam, very good. ತುಂಬಾ ಚೆನ್ನಾಗಿತ್ತು.
Thank you sir.
ಎಲ್ಲಾ ಕಡೆಯ ಏನಂತೀವಿ, ಕರ್ಮ ಸಿದ್ಧಾಂತದ ವಿಚಾರಗಳನ್ನ ಕ್ರೋಢೀಕರಿಸಿ ಹೇಳಿದ್ರಿ. ಯಾವುದದು ಪುಸ್ತಕ ಆಧಾರವಾಗಿ ಇಟ್ಕೊಂಡಿದ್ದು ನೀವು?
ಕರ್ಮ ಸಿದ್ಧಾಂತ.
ಓಕೆ, ಯಾರು ಬರೆದಿದ್ದು, ಯಾರ್ದದು?
ಇದು ಬರ್ದವ್ರು ಬಂದ್ಬಿಟ್ಟು ತಟವರ್ತಿ ವೀರ ರಾಘವರಾವ್ ಅವರು, ಕನ್ನಡಕ್ಕೆ ಅನುವಾದ ಉಮಾ ಲೋಕೇಶ್.
ಓಕೆ, ದಿಲೀಪ್ ಸರ್ ಮಾತಾಡಿ. ಮಾಸ್ಟರ್ಸ್ ಎಲ್ಲರೂ ಹ್ಯಾಂಡ್ ರೈಸ್ ಮಾಡಿ ಮಾತಾಡಿ.
ನಮಸ್ತೆ ಸರ್, ನಮಸ್ತೆ ಮಾಸ್ಟರ್, ನಮಸ್ತೆ ಸುನೀತಾ ಮೇಡಮ್. 2 ದಿನ ದೀರ್ಘವಾದ ಕರ್ಮ ಸಿದ್ಧಾಂತನ ತುಂಬಾ ಎಳೆಯಾಗಿ ಬಿಡಿಸಿ ಹೇಳಿದಿರಾ.
ನಮಸ್ತೆ.
ತುಂಬಾ ಚೆನ್ನಾಗಿದೆ, ಡೀಟೇಲ್ಡ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿರೋದು ಮೇಡಮ್.
Thank you sir.
ನಾವ್ ಇವಾಗ ಹೆಂಗ್ ಅನಿಸ್ತಾ ಇದೆ, ಇದೆಲ್ಲ ನಾವ್ ಏನ್ ಯೋಚನೆ ಮಾಡಿದ್ರು ಕರ್ಮ ಅನ್ನೋ ತರ ಫೀಲ್ ಆಗ್ತಾ ಇದೆ. ಈಗ ನಾವು ಯೋಚನೆ ಮಾಡಿ ಅದನ್ನ ನಾವು ಕಾರ್ಯಗತಕ್ಕೆ ತಂದಿಲ್ಲ, ಒಂದು ಆಲೋಚನೆ ಬಂತು, ಒಂದು ಆಲೋಚನೆ ಹೋಗಿದೆ ಅಂದ್ರೆ ಅದು ಕರ್ಮ ಆಗುತ್ತಾ ಹೇಗೆ?
ಆಲೋಚನೆ ಬಂದ ಕೂಡ್ಲೆ ಅದೇನು ಕರ್ಮ ಆಗಲ್ಲ. ಆದ್ರೆ ನಾವು ಆಲೋಚನೆ ಮಾಡಿ ಮಾಡುವ ಕಾರ್ಯಗಳ ಮೇಲೆ ಕರ್ಮ ನಿಂತಿರ್ತವೆ.
ಓಕೆ, ಎರಡನೇ ಪ್ರಶ್ನೆ ಬಂದು, ಈ ಕರ್ಮ ಅನ್ನೋದಕ್ಕೆ ಒಂದ್ ಎಂಡ್ ಅನ್ನೋದಿಲ್ವಾ? ಯಾಕೆ ಅಂದ್ರೆ ನಾವು ಈ ಜನ್ಮದಲ್ಲಿ ಕರ್ಮ ಮುಗಿಯಲ್ಲ. ಪಾಪ ಕರ್ಮ ಅಂದ್ರೆ ಪ್ರಾರಬ್ಧ ಕರ್ಮ ಅಥವಾ ಆಗಾಮಿ ಕರ್ಮ, ಇವೆಲ್ಲ ನಾವು ಮಾಡ್ತಾರೆ, ಅದು ಕೌಂಟ್ ಆಗ್ತಲೇ ಇರುತ್ತೆ. ನಮ್ಮ ಒಂದು ಆಕಾಶಿಕ್ ರೆಕಾರ್ಡ್ಸ್ ಎಲ್ಲ ಅದು ಬರ್ತಲೇ ಇರುತ್ತೆ. ನೋ ನೆವರ್ ಎಂಡಿಂಗ್ ಪ್ರೋಸೆಸ್ ಇದು ಅಥವಾ ಹೇಗೆ? ನೀವು ಒಂದು ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳಿದ್ರಿ, ಅದು ನನಗೆ ಕನ್ಕ್ಲೂಡ್ ಆಗ್ಲಿಲ್ಲ.
ಅಂದ್ರೆ
ಒಂದ್ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾನೆ ಅಂತ ಅಂದ್ರಿ, ಅಲ್ಲಿಂದ ಮುಂದಕ್ಕೆ ಹೇಗೆ ಅದು ನಾವು ಕಳ್ಕೊಳ್ಳೋದು ಅಥವಾ ನಾವು ಹೇಗೆ ಮುಂದಿನ ಜನ್ಮನ ನಿಲ್ಸೋದು? ಇಲ್ಲಾಂದ್ರೆ ಎವ್ರಿ ಟೈಮ್ ನಾವು ಮಾಡ್ತಲೇ ಇರ್ತೀವಿ, ಪುನರಪಿ ಜನನಂ ಪುನರಪಿ ಮರಣ.
ಪುನರಪಿ ಮರಣಂ ಅಂದ್ರೆ ನಾವು ಗೊತ್ತಿಲ್ಲದೇನೆ ನಾವು ಕರ್ಮಗಳನ್ನ ಮಾಡ್ತಾನೆ ಬರ್ತಾ ಇದೀವಿ. ಆದ್ರೆ ಈಗ ಆಧ್ಯಾತ್ಮಿ ಆದವರು ಏನ್ ಮಾಡ್ತಾರಂದ್ರೆ ಧ್ಯಾನ ಮಾರ್ಗದ ಮೂಲಕ ಜ್ಞಾನವನ್ನು ಸಂಪಾದಿಸ್ಕೊಂಡು ಅವನು ತನ್ನ ಪಾಪ ಕರ್ಮಗಳನ್ನ ಕಡಿಮೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹೋಗ್ತಾನೆ. ಅವನು ಪ್ರತಿ ಜನ್ಮದಲ್ಲೂ ಅಷ್ಟಷ್ಟು ಕರ್ಮಗಳನ್ನ ಕಡಿಮೆ ಮಾಡ್ಕೊಳ್ತಾ ಹೋಗ್ತಾನೆ. ಈ ಕರ್ಮಗಳನ್ನ ಅಂದ್ರೆ ಪಾಪ ಕರ್ಮಗಳನ್ನ ಅಥವಾ ಈ ಒಂದು ಜನ್ಮಗಳನ್ನ ಕೊನೆಗೊಳಿಸಿಕೊಳ್ಳೋದಕ್ಕೆ ನಮ್ಗೆ ಇರುವ ಒಂದೇ ಒಂದು ಮಾರ್ಗ ಅಂದ್ರೆ ಅದು ಧ್ಯಾನ ಮಾರ್ಗ ಹಾಗೂ ಜ್ಞಾನ ಮಾರ್ಗ. ಇದರ ಮೂಲಕ ನಾವು ನಮ್ಮ ಜನ್ಮವನ್ನ ಕೊನೆಗೊಳಿಸ್ಕೋಬಹುದು ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ.
ನಿಮ್ಮ ಒಂದು ಕನ್ಕ್ಲೂಷನ್ ಬಂದ್ಬಿಟ್ಟು ನಾವು ಎಷ್ಟೇ ಕರ್ಮ ಮಾಡಿದ್ರು ಕೂಡ ಈ ಒಂದು ಧ್ಯಾನ ಅಥವಾ ಒಂದು ಸತ್ಕಾರ್ಯಗಳಲ್ಲಿ
ಹೌದು, ಅದ್ರಲ್ಲೂ ಕೂಡ ಧ್ಯಾನಿ ಆದವನು ತುಂಬಾ ಎಚ್ಚರಿಕೆಯಿಂದ ನಾವು ಹೆಜ್ಜೆಗಳನ್ನ ಇಡಬೇಕು. ಧ್ಯಾನಿ ಅಲ್ಲದೆ ಇರೋವನಿಗೆ ಸ್ವಲ್ಪ ಕ್ಷಮೆ ಇರಬಹುದು, ಆದ್ರೆ ಒಬ್ಬ ಧ್ಯಾನಿ ಆದವನು ಅವನು ಪಾಪಕರ್ಮಗಳನ್ನ ಮಾಡ್ದವಾಗ ಅವನಿಗೆ ಕ್ಷಮೆ ಇರಲ್ಲ, ಮತ್ತೆ ಅವನು ಆ ಒಂದು ಮುಕ್ತಿ ಮಾರ್ಗಕ್ಕೆ ಅವನು ದೂರ ಆಗ್ತಾ ಹೋಗ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಧ್ಯಾನಿಗಳು ಇಡುವ ಪ್ರತಿಯೊಂದು ಹೆಜ್ಜೆ ಕೂಡ ಕತ್ತಿಯ ಅಲುಗಿನ ಮೇಲೆ ಕಾಲಿಟ್ಟ ಹಂಗೇನೆ ನಾವು ಪ್ರತಿಯೊಂದು ಹೆಜ್ಜೆ ಕೂಡ ಎಚ್ಚರಿಕೆಯಿಂದ ಹೆಜ್ಜೆ ಇಟ್ಟು ನಾವು ಮುಕ್ತಿ ಮಾರ್ಗಕ್ಕೆ ಹತ್ರ ಆಗ್ಬೇಕು.
ಇನ್ನೊಂದು ಲಾಸ್ಟ್ ಕ್ವಶನ್ ಮೇಡಮ್, ಇದು ನನ್ಗೆ ಆಗತ್ತ ಅಂತ ಒಂದು ಅನುಭವ. ನಾನು ಡ್ರೈವ್ ಮಾಡ್ತಾ ಹೋಗ್ಬೇಕಾದ್ರೆ ಬೈ ಓವರ್ ಸೈಟ್ ಅಥವಾ ನಾನು ಬೇಕು ಅಂತ ಮಾಡಿಲ್ಲ, ಒಂದು ಚಿಕ್ಕ ಮರಿ, ಒಂದು ನಾಯಿ ಮರಿಗೆ ನಾನು ಒಂದು ಟಚ್ ಆಯ್ತು ಅದು. ಅಂದ್ರೆ ನೈಟ್ ಟ್ರಾವೆಲ್ ಮಾಡ್ಬೇಕಾದ್ರೆ ಅದು ನನಗೆ ಬರ್ತಕ್ಕಂಥ ಕರ್ಮನ ಅಥವಾ ನಾಯಿ ಮರಿ ಮಾಡಿದ ಕರ್ಮನ, ಅದು ನನ್ ಕಾರ್ಗೆ ಬಂದು ಸಿಕ್ಕಿ ಸಾಯ್ತಲ್ಲ ಆ ಕರ್ಮ ನನಗೆ, ನಾನ್ ಬೇಕು ಅಂತ ಮಾಡಿರೋದಲ್ಲ, ಆಲೋಚನೆ ರಹಿತವಾಗಿ ಮಾಡಿರ್ತಕ್ಕಂಥದ್ದು, ಆಕ್ಸಿಡೆಂಟಲ್ ಆಗಿರ್ತಕ್ಕಂಥ ಎಷ್ಟೊಂದು ಆಕ್ಸಿಡೆಂಟ್ಸ್ ಆಗ್ತವೆ, not only ಈ ಸಿಚುಯೇಷನ್, ಆ ಸಿಚುಯೇಷನ್ ಅಲ್ಲಿ ನಮ್ಗೆ ಕರ್ಮ ಬರುತ್ತೆ, ಹೌದಾ? ಎರಡನೇದು, ಆ ನಾಯಿ ಇರ್ತಕ್ಕಂಥ ಕರ್ಮದಾಗೆ ನಾವು ಒಂದ್ ಪಾತ್ರವಾಗಿರ್ತೀವ?
ನಾನು ಇದ್ರ ಬಗ್ಗೆ ನನಗೂ ಕೂಡ ಅಷ್ಟೊಂದು ಸ್ಪಷ್ಟವಾಗಿ ಗೊತ್ತಿಲ್ಲ. ಅರುಣ್ ಕುಮಾರ್ ಸರ್ ಅವರು ಹೇಳ್ಬೋದು. ನನ್ಗೆ ಗೊತ್ತಿರೋ ಪ್ರಕಾರ ಆ ನಾಯಿ ಮರಿನ ಸಾಯಿಸೋದಕ್ಕೆ ಗೊತ್ತಿದ್ದು ಗೊತ್ತಿಲ್ಲದೆ ಕೂಡ ಆದ್ರೂ ಕೂಡ ಆ ಪಾಪ ಕರ್ಮಗಳು ನಮ್ಗೆ ತಗ್ಲೇ ತಗ್ಲ್ತವೆ ಅನ್ನೋದು ನಾನ್ ತಿಳ್ಕೊಂಡಿರೋ ವಿಷಯ.
ಅರುಣ್ ಸರ್, ಇನ್ನು ಸ್ವಲ್ಪ ಇದ್ರ ಬಗ್ಗೆ ಬೆಳಕನ್ನು ಚೆಲ್ಲಿ.
ಖಂಡಿತ ಸರ್, ಅದು ಅದೇ ನಾವು ಮಾಡುವ ಕರ್ಮದ ಹಿಂದೆ ಮುಂದೆ ಅದರ ವ್ಯಾಪ್ತಿ, ಉದ್ದೇಶ, ಕಾರಣ ಅವೆಲ್ಲ ಆಧಾರದ ಮೇಲೆ ಶಿಕ್ಷೆ ಅನ್ನೋದು ನಿರ್ಧಾರ ಆಗ್ತದೆ. ಉದಾಹರಣೆಗೆ ಈಗ ಲೌಕಿಕವಾಗಿ ನಾವು ನೋಡೋದಾದ್ರೆ ಒಬ್ಬ ಕೊಲೆ ಮಾಡ್ತಾನೆ. ಕೋರ್ಟಲ್ಲಿ ಎಲ್ಲಾ ಕೊಲೆಯನ್ನು ಒಂದೇ ರೀತಿ ಕನ್ಸಿಡರ್ ಮಾಡಲ್ಲ. ಈಗ ಸುಪಾರಿ ಕೊಟ್ಟು ಉದ್ದೇಶಪೂರ್ವಕವಾಗಿ ಜಿದ್ದಿಗೆ ಬಿದ್ದು ಹೋಗಿ ಕೊಲೆ ಮಾಡೋದಕ್ಕೂ, ಏನೋ ಅವನಿಗೆ ಕೊಲೆ ಮಾಡ್ಬೇಕನ್ನೋ ಉದ್ದೇಶ ಇರೋಲ್ಲ, ಏನೋ ಬೈ ಮಿಸ್ಟೇಕ್ ಏನೋ ಮಾಡ್ಲಿಕ್ಕೂ ಏನೋ ಆಗ್ಬಿಡುತ್ತೆ. ಆ ಕೊಲೆಗೂ ಬಹಳ ವ್ಯತ್ಯಾಸ ಇರ್ತದೆ. ಅಂದ್ರೆ ಅದರ ಆ ಶಿಕ್ಷೆಯ ಪ್ರಮಾಣ ಅನ್ನೋದೇನಿದೆ ಅದು ಬಹಳ. ಈಗ ಬೈ ಮಿಸ್ಟೇಕ್ ಕೊಲೆ ಏನೋ ಏನೋ ಮಾಡ್ಲಿಕ್ಕೆ ಹೋಗಿ ಅವನು ಪಾಪ ಸತ್ತೋಗ್ಬಿಟ್ಟ, ಅವನಿಗೇನು ಅವನ್ನ ಸಾಯಿಸ್ಬೇಕು ಅನ್ನೋದು ಇರ್ಲಿಲ್ಲ, ಅಥವಾ ಅವನಿಗೆ ಪಶ್ಚಾತ್ತಾಪನೂ ಇದೆ. ಅವಾಗ ಅಂಥವನೇನ್ ಬಿಟ್ಟು ಬಿಡಲ್ಲ ನಿರಪರಾಧಿ ಅಂತ, ಆದ್ರೆ ಅವನಿಗೆ ಶಿಕ್ಷೆಯ ಪ್ರಮಾಣ ಅನ್ನೋದು ಬಹಳ ಕಡಿಮೆ ಇರ್ತದೆ. ಆಮೇಲೆ ಅದೇ ಒಬ್ಬ ಬಹಳ ದ್ವೇಷದಿಂದ, ರೋಷದಿಂದ, ಬಹಳ ಹಠ ಮಾಡಿ, ಗೊತ್ತಿದ್ದು ಕೂಡ ನಾನು ತಪ್ಪು ಮಾಡ್ತಾ ಇದ್ದೀನಿ ಅನ್ನುವ ಗೊತ್ತಿದ್ದು ಕೂಡ ಅವನನ್ನ ಟಾರ್ಗೆಟ್ ಮಾಡಿ ಸುಪಾರಿ ಕೊಟ್ಟು ಅಥವಾ ಯಾವ ರೂಪದಿಂದಲೂ ಹೋಗಿ ಅವನನ್ನ ತುಂಬಾ ಚಿತ್ರಹಿಂಸೆ ಘೋರ ಮಾಡಿ, ಅವನನ್ನು ಕೊಲೆ ಮಾಡ್ತಾನೆ. ಅದು ಬಹಳ ಏನಂತೀವಿ ಸಿವಿಯರ್ ಕೇಸ್ ಆಗ್ತದೆ. ಅವರಿಗೆ ಕ್ಷಮೆ ಅನ್ನೋದಿರಲ್ಲ. ಆವಾಗ ಜೀವಾವಧಿ ಶಿಕ್ಷೆ, ಮರಣದಂಡನೆ ಅವರಿಗೂ ಅವಕಾಶ ಇರ್ತದೆ. ಹಾಗೆ ಮಾಡ್ತಾರೆ. ಹಾಗೆ ನಮ್ಮ ಜೀವನದಲ್ಲೂ ಅಷ್ಟೇ. ನಾವು ಮಾಡುವ ಅಂದ್ರೆ ನಾವು ಗೊತ್ತಿದ್ದೇ ಮಾಡ್ಲಿ ಗೊತ್ತಿಲ್ಲದೆ ಮಾಡ್ಲಿ, ಆ ಕರ್ಮ ಅನ್ನೋದು ನಮಗೆ ಬಂದೇ ಬರ್ತದೆ. ಆದ್ರೆ ನಾವು ಯಾವ ಭಾವನೆಯಿಂದ ಮಾಡಿದ್ವಿ, ಯಾವ ಮನಸ್ಥಿತಿಯಲ್ಲಿ ಮಾಡಿದ್ವಿ, ಅದರ ಆ ಮಾಡಿದ ನಂತರ ನಮ್ಮ ಮನಸ್ಥಿತಿ ಹೇಗೆ ಪರಿತಪಿಸ್ತಾ ಇದೆ ಅನ್ನೋದರ ಆಧಾರದ ಮೇಲೆ ಅದು ನಮಗೆ ಆ ಫಲವನ್ನ ಕೊಡ್ಲಿಕ್ಕೆ ಇದಾಗ್ತದೆ. ಈಗ ಅಯ್ಯೋ ಪಾಪ, ಈಗ ನೀವೇನೋ ಬೈ ಮಿಸ್ಟೇಕ್ ಆಯ್ತು ಆದ ಕೂಡಲೇ ಅಯ್ಯೋ ಪಾಪ ಹೀಗಾಗ್ಬಿಡ್ತಲ್ಲ ಅಂತ ಹೇಳಿ ಅದನ್ನ ಉಪಚಾರ ಮಾಡೋದಿರ್ಬೋದು ಬೈ ಮಿಸ್ಟೇಕ್. ಯಾಕೆಂದ್ರೆ ಇಲ್ಲಿ ಎಲ್ಲವೂ ನಮಗೆ ನಮ್ಮ ಕಂಟ್ರೋಲ್ ಇರೋಲ್ಲಲ್ಲ. ತಿಳಿದವು ತಿಳಿ ಬೈ ಮಿಸ್ಟೇಕ್ ನಾವು ಹೋಗುವಾಗ ಅದಾಗೆ ಅಡ್ಡ ಬಂದಿರ್ಬೋದು.
ಹ್ಮ್.
ಆದ್ರೆ ಹಾಗ ಅದು ನಮ್ದು ನಮ್ಮ ಆ ರೂಪದಲ್ಲಿ ನಮಗೂ ಏನೋ ಕರ್ಮ ಬರೋದು ಇರ್ತದೆ. ಸುಮ್ ಸುಮ್ನೆ ಯಾವುದೂ ಗತಿಸಲ್ಲ. ಅದು ನಿಮ್ ಕಾರಿಗೆ ಯಾಕೆ ಅಡ್ಡ ಬರ್ಬೇಕು, ಬೇರೆಯವ್ರ ಕಾರಿಗೂ ಬರ್ಬೋದಲ್ಲ. ಹಾಗೆ ಈಗ ರೋಡಲ್ಲಿ ಎಷ್ಟೊಂದು ವೆಹಿಕಲ್ ಓಡಾಡ್ತಾ ಇರ್ತವೆ, ಅದು ನಿಮ್ಮ ಕಾರಿಗೆ ಯಾಕೆ ಇದಾಗ್ಬೇಕು? ಅಥವಾ ಆಕ್ಸಿಡೆಂಟ್ ಇರ್ಬೋದು, ಜಸ್ಟ್ ಮಿಸ್ ಆಗಿರ್ತದೆ ಒಂದೊಂದು, ಆದ್ರೆ ಹಿಂದೆ ಇದರಲ್ಲಿ ಆಕ್ಸಿಡೆಂಟ್ ಆಗಿರ್ತದೆ.
ಹ್ಮ್.
ಹಾಗೆ ಪ್ರತಿಯೊಂದು ಕೂಡ ಅದಕ್ಕೆ ಕಾರಣ ಉದ್ದೇಶ ಅನ್ನೋದು ಇದ್ದೇ ಇದೆ. ಕರ್ಮ ಅನ್ನೋದು. ಆಮೇಲೆ ಮನಸ್ಸು, ನೀವು ಹೇಳಿದ್ರಿ ಮನಸ್ಸಿನಲ್ಲಿ ಕಾಯವಾಚ ಮನಸ್ಸ, ಆದ್ರೆ ನೀವು ಮನಸ್ಸಿನಲ್ಲಿ ಯೋಚನೆ ಮಾಡಿದ್ರಿ, ಕರ್ಮ ಬಂತ, ಅದರ ಪ್ರಮಾಣ ಬಹಳ ಕಡಿಮೆ ಇರ್ತದೆ. ಏನೋ ಒಂದು ಕೆಟ್ಟ ಆಲೋಚನೆ ಬಂತು, ಇದನ್ನ ಮಾಡ್ಬೇಕು ನಾನು ಅಂತ, ಅದು ಅದರಿಂದ ಕರ್ಮ ಬರ್ಲಿಲ್ಲ ಅಂತಲ್ಲ, ಬಂತು. ಆದ್ರೆ ಅದರ ಒಂದು ಪ್ರಭಾವ ಪ್ರಮಾಣ ಪರ್ಸೆಂಟೇಜ್ ಬಹಳ ಕಡಿಮೆ ಇರ್ತದೆ. ಬಂದ ಮೇಲೆ ಮತ್ತೆ ನೀವು ಅದನ್ನ ಕಾರ್ಯಪ್ರವೃತ್ತರಾದ್ರಿ ಅಂದ್ರೆ ಅದು ಸ್ಟ್ರಾಂಗ್ ಆಗ್ತಾ ಹೋಗ್ತದೆ. ನಿಮ್ಮ ತಲೆಯಲ್ಲಿ ಏನೋ ಬಂತು, ಅದನ್ನ ಏನಾದ್ರು ಮಾಡಿ ನಾನು ಅದನ್ನ ಇದು ಮಾಡ್ಬೇಕಂತ, ಆಯ್ತಾ? ಅದು ಬಂತು, ಬಂದ ತಕ್ಷಣ ಛೇ ಛೇ ನಾ ಹಿಂಗೆಲ್ಲ ಯೋಚನೆ ಮಾಡ್ಬಾರ್ದು ಅಂತ ಬಿಟ್ರಿ ಅಂದ್ರೆ ಅದು ಅಷ್ಟು ದೊಡ್ಡ ಸ್ಟ್ರಾಂಗ್ ಇರಲ್ಲ. ನಿಮ್ಮ ಒಂದು ಧ್ಯಾನ ಪುಣ್ಯ ಆ ಒಂದು ಭಾರದಲ್ಲಿ ಆ ಇದರಲ್ಲಿ ಅದು ಕರಿಗೆ ಹೋಗ್ತದೆ. ಅದು ಬಿಟ್ಟು ನೀವು ಮತ್ತೆ ಅದನ್ನ ಆಕ್ಷನ್ ತಗೊಂಡಕ್ಕೆ ಹೋದ್ರಿ, ಅದನ್ನ ಮತ್ತೆ ಅಂದ್ರೆ ಅದನ್ನ ಕಾರ್ಯಪ್ರವೃತ್ತರಾದ್ರಿ ಅಂದ್ರೆ ಅದೇ ವಿಷಯದಲ್ಲಿ ಅದು ಸ್ಟ್ರಾಂಗ್ ಆಗ್ತದೆ. ರಾಮಾಯಣದಲ್ಲಿ ರಾಮದೇವರು ಅದನ್ನೇ ಹೇಳ್ತಾರೆ. ಈಗ ಪಾಪ ಅನ್ನೋದನ್ನ ಯಾವಾಗ ಒಂದು ಪಾಪ ಸ್ಟ್ರಾಂಗ್ ಆಗ್ತದೆ ಮತ್ತೆ ಯಾವಾಗ ಒಂದು ಪಾಪ ಕಳೀತಾ ಬರ್ತದೆ. ನಾವು ನಾವು ಮಾಡಿದ ಪಾಪವನ್ನ ಬೇರೆಯವ್ರ ಹತ್ರ ಕ್ಷಮಾಪಣೆ ಕೇಳ್ತಾ ಬೇರೆಯವ್ರ ಹತ್ರ ಹೇಳ್ಬೇಕಂತ ನಾವು ಮಾಡಿದ ಪಾಪನ. ನಾನು ಇಂತ ಅಂದ್ರೆ ಸಾಮಾನ್ಯವಾಗಿ ಪಾಪನ ಮುಚ್ಚಿಡ್ತಾರೆ. ನಾನು ತಪ್ಪು ಮಾಡಿದ್ದನ್ನ ತಪ್ಪನ್ನ ಯಾರು ಹೇಳ್ಕೊಳ್ತಾರಲ್ವಾ?
ಹೌದು.
ಎಷ್ಟೋ ತಪ್ಪುಗಳು ಅದು ನಮ್ಮಲ್ಲೇ ಉಳ್ಕೊಂಡಿರ್ತದೆ. ಎಷ್ಟೋ ಜನರಿಗೆ ನಾವು ಹೇಳಿರಲ್ಲ. ಆದ್ರೆ ಅದನ್ನ ಹೇಳ್ಬೇಕಂತ, ಅದು ಕರಗ್ಬೇಕು ಅಂದ್ರೆ ನಾವು ಎಲ್ಲರ ಹತ್ರ ಹೇಳ್ಕೊಂಡ್ ಬರ್ಬೇಕಂತ. ಟಾಮ್ಟ ಹೊಡ್ಕೊಂಡ್ ಬರೋದು ಅಂತೀವಲ್ಲ, ಯಾವಾಗ ನಾವು ಹೇಳ್ಕೊಂತ ಬರ್ತೀವಿ ಅವಾಗ ಅದು ಕರಗ್ತಾ ಬರ್ತದಂತ. ಯಾವಾಗ ನಾವು ಮಾಡಿದ ಪುಣ್ಯವನ್ನ ಎಲ್ಲೂ ನಾವು ಹೇಳ್ಕೋಬಾರ್ದು. ಅಥವಾ ನಾವು ಏನೋ ಒಳ್ಳೆ ಕೆಲಸ ಮಾಡ್ತೀವಲ್ಲ, ಎಲ್ಲಿ ನಾವು ಎಷ್ಟು ಜಾಸ್ತಿ ಅದನ್ನ ಹೇಳ್ಕೊಳ್ತಾ ಬರ್ತೀವಿ ಅದರ ಪುಣ್ಯ ಕಡಿಮೆ ಆಗ್ತಾ ಹೋಗ್ತದೆ. ಇದು ರಾಮಾಯಣದಲ್ಲಿ ರಾಮದೇವರು ಈ ಅರಣ್ಯಕಾಂಡದಲ್ಲಿ ಬರ್ತದೆ ಇದು.
ಅವಾಗ ಜಾಬಾಲಿ ಅಂತ ಹೇಳಿ ಒಬ್ಬರು ಋಷಿಗಳು ಬರ್ತಾರೆ. ಜಾಬಾಲಿನ ಅಲ್ಲ, ಯಾರೋ ಒಬ್ರು ಇನ್ನೊಬ್ರು ಬರ್ತಾರೆ. ಅವ್ರ ಹತ್ರ ಅವರಿಗೆ ಹೇಳುವ ಒಂದು ಉಪದೇಶದಲ್ಲಿ ಬರ್ತದೆ. ಹಂಗೆ ನಾವು ನಮ್ಮ ಕರ್ಮ ಆಮೇಲೆ ಅದೇ ಅದ್ರಲ್ಲೇ ಸೇಮ್ ಇದನ್ನೇ ಹೇಳ್ತಾರೆ ಅವರು. ನಾವು ಯಾವ ಮನಸ್ಥಿತಿಯಲ್ಲಿ ಇಟ್ಕೊಂಡು ಮಾಡಿದ್ವಿ, ಮಾಡಿ ಆದ್ಮೇಲೆ ನಮ್ಮ ಭಾವನೆ ಹೇಗಿದೆ, ನಮ್ಮ ಬಂತು, ಇದೆಲ್ಲ ಆ ಒಂದು ಕರ್ಮ ಸ್ಟ್ರಾಂಗ್ ಆಗೋದು. ಆಮೇಲೆ ಇದು ನೆವರ್ ಎಂಡ್ ಪ್ರೊಸೆಸ್ ಹೌದು. ಕೊನೆಯವರೆಗೂ ಮನುಷ್ಯ ಕರ್ಮದಿಂದ ಕರ್ಮವನ್ನು ಮಾಡದೇ ತಪ್ಪಿಸಿಕೊಳ್ಳಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಯಾಕೆಂದ್ರೆ ಕರ್ಮ ಅನ್ನೋದು ಪ್ರತಿ ಬೆಳಗ್ಗೆ ಎದ್ರೆ ರಾತ್ರಿ ಮಲಗಿದವರೆಗೂ ಕೂಡ ನಿರಂತರವಾಗಿ ಏನೆಲ್ಲ ಒಂದು ಮಾಡ್ಲೇಬೇಕಾಗ್ತದೆ. ಸುಮ್ನೆ ಕುಂತ್ರು ಕೂಡ ಅದಕ್ಕೂ ಕರ್ಮ ಬರ್ತದೆ. ಯಾಕೆಂದ್ರೆ ಮಾಡೋ ಜವಾಬ್ದಾರಿಯನ್ನು ಬಿಟ್ಟು ಸುಮ್ನೆ ಕೂತಿದ್ದಾನಲ್ಲ, ದೇವರು ಕೈ ಕಾಲು ಮೂಗು ಬಾಯಿ ಎಲ್ಲಾ ಚೆನ್ನಾಗಿ ಕೊಟ್ಟು ಅವನವನ ಪಾಲಿನ ಕರ್ತವ್ಯ ಧರ್ಮ ಅವನ ನಿಭಾಯಿಸ್ತಾ ಸುಮ್ನೆ ಕೂತಿದ್ದಾನಂದ್ರೆ ಅದಕ್ಕೂ ಕರ್ಮ ಬರ್ತದೆ. ನಾನು ಏನೋ ಮಾಡ್ಲಿಕ್ಕೆ ಹೋಗಿ ಹಂಗ್ ಮಾಡಕ್ ಹೋದ್ರೆ ನಂಗೆ ಕರ್ಮ ಬಂದ್ಬಿಡ್ತದೆ ಏನೋ ಅಂತ ಅನ್ಕೊಂಡಿರೋದಲ್ಲ. ಏನ್ ಮಾಡಿದ್ರೆ ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದನ್ನ ತಿಳ್ಕೊಂಡು ಅದನ್ನೇ ಹೇಳೋದು, ಅವೇರ್ನೆಸ್ ಅಲ್ಲಿ ಇರ್ಬೇಕು. ಅದಕ್ಕೂ ಮೀರಿ ತಪ್ಪಾದ್ರೆ ಏನ್ ಮಾಡ್ಲಿಕ್ಕೆ ಆಗೋಲ್ಲ. ಅದಕ್ಕಾಗಿನೇ ಧ್ಯಾನ ಇರೋದು, ಸಜ್ಜನ ಸಾಂಗತ್ಯ, ಸೇವೆ ಮಾಡೋದು, ಅದೆಲ್ಲ ಇರೋದ್ರ. ಹಾಗಾಗಿ ತಪ್ಪೇ ಮಾಡದೆ ಇರ್ಲಿಕ್ಕೆ ಯಾರಿಗೂ ಆಗೋಲ್ಲ. ಕರ್ಮದಿಂದ ತಪ್ಪಿಸಿಕೊಳ್ಳಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಆದ್ರೆ ಆ ಕರ್ಮವನ್ನ ನಾವು ಮಾಡುವಾಗ ಬಹಳ ಅವೇರ್ನೆಸ್ ಅಲ್ಲಿದ್ದು ಮಾಡಬೇಕು. ಮಾಡುವಾಗ್ಲೂ ಕೂಡ ತಪ್ಪುಗಳಾಗ್ತದೆ. ತಪ್ಪುಗಳಾದಾಗ ನಾವು ಧ್ಯಾನದಿಂದ ಇದರಿಂದ ಅದನ್ನ ಕರಗಿಸ್ತಾ ಬರ್ಬೇಕು ಆದಷ್ಟು. ನಮ್ಮ ಧ್ಯಾನ ಅಂದ್ರೆ ಏನಿಲ್ಲ, ಹಿಂದೆ ತಪಸ್ಸನ್ನೇ ಧ್ಯಾನ ಅಂತ ನಾವು ಇವಾಗ ನಮ್ಮ ಭಾಷೆಯಲ್ಲಿ ಧ್ಯಾನ ಧ್ಯಾನ ಅಂತೀವಿ. ಪ್ರತಿಯೊಬ್ಬರು ಹಿಂದೂ ಕೂಡ ಈಗ ಭಾಗವತ ಇದ್ರಲ್ಲೆಲ್ಲ ಬರ್ತದಲ್ಲ, ಅವರು ಕೂಡ ಅವರು ಮಾಡಿದ ಕರ್ಮವನ್ನು ನಿರಂತರವಾಗಿ ತಪಸ್ಸು ಮಾಡಿ ಅವರ ಕರ್ಮವನ್ನೆಲ್ಲ ಕಳ್ಕೊಂಡು ಕೊನೆಗೆ ಭಗವಂತನನ್ನು ಹೋಗಿ ಸೇರಿದರು ಅಂತ ಹೇಳ್ತೀವಲ್ಲ, ಹಾಗೆ ಇಲ್ಲಿ ಧ್ಯಾನ ಮಾರ್ಗದಲ್ಲಿ ಧ್ಯಾನಾಗ್ನಿ ದಗ್ಧ ಕರ್ಮಾಣ, ಜ್ಞಾನಾಗ್ನಿ ದಗ್ಧ ಕರ್ಮಾಣ. ಇವತ್ತು ಒಂದು ಒಳ್ಳೆ ಇದಿತ್ತು, ಪತ್ರೀಜಿ ಅವರು ಹೇಳಿದಾರೆ, ಜ್ಞಾನ ಹೇಗೆ ನಮ್ಮ ಕರ್ಮವನ್ನು ಸುಡ್ತದೆ ಅಂತ ಅಲ್ವಾ. ಜ್ಞಾನ ಯಾವುದು ಮಾಡಬೇಕು ಯಾವುದು ಮಾಡಬಾರದು ಅನ್ನುವ ಜ್ಞಾನ ಸಿಗ್ತದಲ್ಲ, ಆಗ ಆ ಮೂಲಕ ಕರ್ಮ ಮಾಡದೆ ನಾವು ಈಗ ಏನು ಮಾಡಿದ್ರೆ ಕರ್ಮ ಬರ್ತದೆ, ಏನ್ ಮಾಡಿಲ್ಲ ಅಂದ್ರೆ ಕರ್ಮ ಇದಾಗ್ತದೆ ಅನ್ನೋದನ್ನ ಜ್ಞಾನದಿಂದ ತಿಳ್ಕೊಳ್ತೀವಿ. ಆವಾಗ ಅಂತಹ ಕರ್ಮಗಳನ್ನ ನಾವು ಮಾಡ್ಲಿಕ್ಕೆ ಹೋಗಲ್ಲ. ಈಗ ನೀವು ನಾನ್ ವೆಜ್ ತಿನ್ನೋದ್ರಿಂದ ಕರ್ಮ ಬರ್ತದೆ ಅನ್ನೋದು ಒಂದು ಜ್ಞಾನ. ಆ ಜ್ಞಾನ ನಿಮಗೆ ಬಂದಾಗ ಆ ಕರ್ಮದಿಂದ ನೀವು ವಿಮುಕ್ತರಾದ್ರಿ. ಅದೇ ಜ್ಞಾನಾಗ್ನಿ ದಗ್ಧ ಕರ್ಮಾಣ. ಈಗಾಗ್ಲೇ ಮಾಡಿದ ಕರ್ಮ ಕಳ್ಕೊಳ್ಳೋದಕ್ಕೆ ಧ್ಯಾನ ಆಯ್ತಾ. ಆ ಮಾರ್ಗದಲ್ಲಿ ಬರೀ ನಾನು ಧ್ಯಾನ ಮಾಡಿ ಕಳ್ಕೊಳ್ತೀನಿ ಅಂತ ಆಗೋಲ್ಲ. ಆ ಜ್ಞಾನ ಅದಕ್ಕೆ ಮೇಡಮ್ ಹೇಳಿದಾಗೆ ಮೂರು ರೀತಿಯ ಕರ್ಮಗಳಿರ್ತದೆ.
ಒಂದು ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ, ಆಗಾಮಿ ಕರ್ಮ ಅಂತ. ಸಂಚಿತ ಕರ್ಮ ಅಂದ್ರೆ ಈಗಾಗಲೇ ಎಷ್ಟೋ ಜನ್ಮಗಳಲ್ಲಿ ನಾವು ಎತ್ತಿ ಬಂದಿದ್ದೀವಿ, ಅವಾಗೆಲ್ಲ ಮಾಡಿದ ಕರ್ಮದ ದೊಡ್ಡ ರಾಶಿ. ಪ್ರಾರಬ್ಧ ಕರ್ಮ ಅಂದ್ರೆ ಅದರಲ್ಲಿ ಒಂದಿಷ್ಟನ್ನ ಈ ಜನ್ಮದಲ್ಲಿ ಅನುಭವಿಸ್ಬೇಕು ಅಂತ ನಾವು ತಗೊಂಡು ಬಂದಿದ್ದೀವಿ, ಪ್ಲಾನಿಂಗ್ ಮಾಡ್ಕೊಂಡು, ಅದು ಪ್ರಾರಬ್ಧ ಕರ್ಮ. ಇನ್ನು ಆಗಾಮಿ, ಈ ಒಂದು ಲೈಫ್ ಟೈಮ್ ಅಲ್ಲಿ ನಾವು ಏನೆಲ್ಲ ಮಾಡ್ತಾ ಹೋಗ್ತೀವಿ ಅದೆಲ್ಲ ಆಗಾಮಿ ಕರ್ಮ, ಮುಂದೆ ಬರುವಂಥದ್ದು. ಆದ್ರೆ ಇದೆಲ್ಲವನ್ನು ನಾವು ಕರಗಿಸ್ಕೊಳ್ಬೇಕಾಗ್ತದೆ. ಆಮೇಲೆ ಇನ್ನೊಂದು 100% ಕರ್ಮನ ಯಾರಿಗೂ ಕಳ್ಕೊಳ್ಬೋದು ಕೆಲವರು, ಆದ್ರೆ ಎಲ್ಲರೂ ಆ ಮಟ್ಟಕ್ಕೆ ಹೋಗಿ ಕಳ್ಕೊಳ್ಳೋದು ಕಷ್ಟ ಆಗ್ತದೆ. ಅದಕ್ಕೆ ಅದೇನಾಗ್ತದೆ ಅಂದ್ರೆ, ನಾವು ಆ ಮಟ್ಟಕ್ಕೆ ನಾವು ಹೋಗಿ ರೀಚ್ ಆದ್ವಿ ಅನ್ನುವಾಗ ದೇವರು ಸ್ವಲ್ಪ ಸ್ವಲ್ಪ ಇರೋದನ್ನ ಕ್ಷಮಿಸ್ತಾನೆ. ಅಂದ್ರೆ ಅದನ್ನ ಏನಂತೀವಿ, ಮತ್ತೆ ಏನೋ ಸ್ವಲ್ಪ ಕರ್ಮ ಇದೆ ಅದಕ್ಕಾಗಿ ಅವರು ಮತ್ತೆ ಪುನಃ ಜನ್ಮ ತಗೊಂಡ್ ಬರೋದು ಹಾಗೆಲ್ಲ ಇರೋಲ್ಲ. ಅದನ್ನ ತೆಗೆದು ಈ ನೆಗೆಟಿವ್ ಇರ್ತಾರಲ್ವಾ, ಅಂದ್ರೆ ಲೋವರ್ ಡೈಮೆನ್ಷನ್ ಮಾಸ್ಟರ್ಸ್ ಅಥವಾ ತುಂಬಾ ನೆಗೆಟಿವ್ ಮಾತಾಡೋರು ಅಥವಾ ಕೆಟ್ಟ ಕೆಟ್ಟದ್ರ ಬಗ್ಗೆ ಇದು ಮಾಡೋರು, ಅಂಥವ್ರಿಗೆ ಅದನ್ನ ಟ್ರಾನ್ಸ್ಫರ್ ಮಾಡ್ತಾರೆ ಅನ್ನೋದು ಬರ್ತದೆ. ಅದಕ್ಕೆ ಹೇಳೋದು ಈಗ ಇನ್ನೊಬ್ಬರ ಬಗ್ಗೆ, ಈಗ ನೋಡಿ ನಿಂದಕರು ಇರಬೇಕು, ನಮ್ಮ ಬಗ್ಗೆ ಯಾರೋ ನೆಗೆಟಿವ್ ಮಾತಾಡ್ತಾ ಇದ್ರೆ ನಮ್ಮ ಕರ್ಮ ತಿಂತಾರವ್ರು ಅಂತ ನಾವು ಹೇಳ್ತೀವಲ್ಲ, ಅದು ಹೇಗೆ ಅಂದ್ರೆ ಹೀಗೆ ದೇವರು ನಾವು ಒಂದು ಒಳ್ಳೆ ಪುಣ್ಯ ಕಾರ್ಯ ಮಾಡುವಾಗ, ಸನ್ಮಾರ್ಗದಲ್ಲಿರುವಾಗ ದೇವರು ಈ ರೂಪದಿಂದ ನಮ್ಮ ಕರ್ಮವನ್ನ ಅವರಿಗೆ ಟ್ರಾನ್ಸ್ಫರ್ ಮಾಡ್ತಾನೆ. ಅಂದ್ರೆ ಸಂಪೂರ್ಣವಾಗಿ ನಮಗೆ ಅದನ್ನ ಹೀಗೆ ಕಳ್ಕೊಳ್ಬೇಕಂತಿಲ್ಲ. ಆಮೇಲೆ ಲಾಸ್ಟಿಗೆ ಅದೇ ಬಹಳ ಕಡಿಮೆ ಕಡಿಮೆ ಇದ್ದಾಗ ಅಲ್ಪ ಸ್ವಲ್ಪ ಕರ್ಮ ಲಾಸ್ಟಿಗೆ ಉಳ್ಕೊಂಡಿರ್ತದೆ, ಆದ್ರೂ ಕೂಡ ಅವರು ಮುಕ್ತಿ ಮಾರ್ಗಕ್ಕೆ ಹೋಗ್ತಾರೆ, ಅದರಲ್ಲಿ ಯಾವುದೇ ಇದಿರಲ್ಲ. ಆಮೇಲೆ ಇನ್ನೂ ಒಂದು ಏನು ಅಂತಂದ್ರೆ, ಯಾವಾಗ ಆ ಒಂದು ಸ್ಥಿತಿಯನ್ನ ತಲುಪಿದ ಅಂದ್ರೆ ಆತ್ಮಸ್ಥಿತಿ. ಆತ್ಮಸ್ಥಿತಿ ಅಂದ್ರೆ ನಾನು ಬೇರೆ ಅಲ್ಲ, ಅವರು ಬೇರೆ ಅಲ್ಲ, ಎಲ್ಲರೊಳಗೂ ಇರುವುದು ಭಗವಂತ. ಆ ಸ್ಥಿತಿಯನ್ನು ಯಾವಾಗ ತಲುಪಿದ ಅವನಿಗೆ ಕರ್ಮದ ಲೋಪ ಇರೋಲ್ಲ. ಅವನು ಏನೇ ತಪ್ಪು ಮಾಡಿದ್ರು ಅದಕ್ಕೆ ಅವನಿಗೆ ಕರ್ಮ ಬರೋಲ್ಲ. ಇದ್ರ ಬಗ್ಗೆ ಎಲ್ಲ ಇದು ಭಾಗವತದಲ್ಲೆಲ್ಲ ಉಲ್ಲೇಖ ಇದೆ. ಅಂದ್ರೆ ಜ್ಞಾನಿಗಳು ಕೂಡ ತಪ್ಪು ಮಾಡಿದ್ರೆ ಅವರಿಗೆ ಕರ್ಮ ಬರೋಲ್ಲ. ಅಂದ್ರೆ ಅವರು ಆಲ್ರೆಡಿ ಆ ಸ್ಥಿತಿ ತಲುಪಿ ಬಿಡ್ತಾರೆ, ಅಂದ್ರೆ ಆತ್ಮಸ್ಥಿತಿ. ಅಂದ್ರೆ ನಾವು ಎನ್ಲೈಟೆಡ್ ಮಾಸ್ಟರ್ ಅಂತೀವಲ್ಲ, ಆ ಸ್ಥಿತಿ ಹೋದಾಗ ಅವ್ರಿಗೆ ಕರ್ಮ ಅಂದ್ರೆ ಅದು ಅವರು ಅದನ್ನ ಏನಂತೀವಿ ಈಗ, ಏನಂತೀವಿ ನಾವು ಈಗ ಕೆಲವರು ಏನಂತೀವಿ ಲೋಕ ಕಲ್ಯಾಣಕ್ಕಾಗಿ ಅಂತ ಬಂದಿರ್ತಾರೆ. ಅವ್ರು ಅಂದ್ರೆ ಇಲ್ಲಿ ಕರ್ಮ ತೀರಿಸ್ಕೊಳ್ಳಿಕ್ಕೆ ಬರೋರು ಬೇರೆ, ಲೋಕ ಕಲ್ಯಾಣಕ್ಕಾಗಿ ಅಂತ ಬರುವ ಮಾಸ್ಟರ್ಸ್ ಬೇರೆ. ಅವರಲ್ಲೂ ಕೆಲವೊಂದು ಕರ್ಮಗಳು ಬಂದಾಗ ಅವ್ರೇನ್ ಮಾಡ್ತಾರೆ, ಅವ್ರು ಯಾವ ಟೈಮಲ್ಲಿ ಬೇಕಾದ್ರೂ ಹೊರಡ್ಬೋದು, ಅವ್ರಿಗೇನು ಇಲ್ಲಿ ಇರ್ಬೇಕಾಗಿಲ್ಲ. ಆದ್ರೂ ಕೂಡ ಅವ್ರು ಇಲ್ಲಿ ಇದನ್ನ ಮಾಡ್ತಾ ಇರ್ತಾರೆ, ಸೇವೆ ಮಾಡ್ತಾ ಇರ್ತಾರೆ. ಕಾರಣ ಏನು ಅಂತಂದ್ರೆ ಅಂಥವ್ರಿಗೆಲ್ಲ ಕರ್ಮ ಅನ್ನೋದು ಅದು ಅಷ್ಟು ಲೋಪವಾಗಿ ಅಂದ್ರೆ ಸಣ್ಣ ಸಣ್ಣದೆಲ್ಲ ಅವ್ರಿಗೆ ಅಂಟೋಲ್ಲ. ಆಮೇಲೆ ಅವರು ಅದನ್ನು ಅಂಟರ್ಲಿಕ್ಕೆ ಬಿಡೋಲ್ಲ, ಯಾಕೆಂದ್ರೆ ಅಷ್ಟು ಅವೇರ್ನೆಸ್ ಅಲ್ಲಿ ಇರ್ತಾರೆ, ಗಾಸಿಪ್ ಮಾಡೋಲ್ಲ. ಆಮೇಲೆ ಇನ್ನೊಬ್ರು ಏನಾದ್ರೂ ಹೇಳಿದ್ರು ಕೂಡ ಅದ್ರ ಬಗ್ಗೆ ಅವರು ತಗೊಳ್ಳಲ್ಲ ಅದನ್ನ. ಆಮೇಲೆ ಎಲ್ಲವನ್ನೂ ಅಸೆಪ್ಟ್ ಮಾಡ್ತಾರೆ. ಅಂದ್ರೆ ಆ ಒಂದು ಸ್ಥಿತಿಯಲ್ಲಿ ಇರ್ತಾರೆ. ಹಾಗಾಗಿ ನಾವು ಬರೀ ಧ್ಯಾನ ಮಾಡಿದ ತಕ್ಷಣ ಆಗ್ತೀವಿ ಅಂತಲ್ಲ, ಆ ಆತ್ಮಸ್ಥಿತಿಗೆ ನಾವು ತಲುಪಬೇಕು. ಎಲ್ಲರನ್ನು ಎಲ್ಲರೊಳಗೂ ನನ್ನನ್ನ ನಾನು ಹೇಗೆ ನಾನು ಕಾಣ್ತೀನೋ ಹಾಗೆ ಎಲ್ಲರನ್ನ ಕಾಣುವ ಸ್ಥಿತಿಗೆ ನಾನು ಹೋಗ್ಬೇಕು. ಅದು ಆತ್ಮಸ್ಥಿತಿ. ಯಾರು ಏನಾರು ಅಂದ ತಕ್ಷಣ ಏ ಅವ್ರು ಹಂಗಂದ್ರು ಅಂತ ಹಾರಾಡೋದು ಅಲ್ಲ. ಹಾ, ಅನ್ನೋರು ಅನ್ಲಿ, ನಮ್ಮ ಸ್ಥಿತಿಯಲ್ಲಿ ನಾವಿರ್ಬೇಕು. ಅದು ಆತ್ಮಸ್ಥಿತಿ. ಅಂದ್ರೆ ಎಲ್ಲರೂ ಆತ್ಮ. ಆ ಆತ್ಮ ಯಾರು? ಭಗವಂತನ ಒಂದು ಆ ಒಂದು ಸ್ಥಿತಿಯಲ್ಲಿ ನಾವು ಜೀವಿಸುವುದನ್ನ ಕಲಿಬೇಕು.
Okay sir, thank you, thank you madam.
Thank you sir.
ಕರೆಕ್ಟಾ ಮೇಡಮ್? ಸುನೀತಾ ಮಾಸ್ಟರ್?
ಹೌದು ಸರ್, ಆಕ್ಚುಲಿ ನಾನೇನು ನಿಮ್ಮಷ್ಟು ತಿಳ್ಕೊಂಡಿಲ್ಲ. ಏನೋ ಒಂದು ಬುಕ್ ಅನ್ನು <laughs> ಓದ್ಬಿಟ್ಟು ಸತ್ಸಂಗ ಮಾಡ್ಬೇಕು ಅನ್ನುವಂಥದ್ದೊಂದು ಆಸೆ ಇತ್ತು, ಅದಕ್ಕೋಸ್ಕರ ಬಂದಿದ್ದೀನಿ. ಅಷ್ಟಾಗಿ ನಾನು ಬುಕ್ಗಳನ್ನು ಓದಿದ್ದಿಲ್ಲ. ಧ್ಯಾನಕ್ಕೆ ಬಂದಾವಾಗಿಂದ ನಾನು ಸ್ಟಾರ್ಟ್ ಮಾಡಿದ್ದೀನಿ ಇತ್ತೀಚೆಗೆ, ಅಂದ್ರೆ ಒಂದ್ ವರ್ಷದಿಂದ. ಅದ್ರಲ್ಲೂ ಕೂಡ ನನಗೆ ಅಷ್ಟೊಂದು ಟೈಮ್ ಕೂಡ ಸಿಗಲ್ಲ. ಇದ್ದಿದ್ರಲ್ಲೇ ದಿನಕ್ಕೆ ಒಂದೋ ಎರಡು ಪುಟಗಳನ್ನ ಓದ್ಕೊಂಡು ಓದ್ಕೊಂಡು ಬರ್ತಾ ಇದ್ದೀನಿ ಅಷ್ಟೇ.
ಇಲ್ಲ ಮೇಡಮ್, ನೀವು ಹೇಳಿ ಕರೆಕ್ಟ್ ಇದೆ, ತಪ್ಪಿಲ್ಲ. ಚೆನ್ನಾಗೇ ಮಾಡಿದ್ರಿ, ಅದರಲ್ಲಿ ಎರಡು ಮಾತಿಲ್ಲ.
Thank you sir.
ಮಾಡ್ಬೇಕು ಸಜ್ಜನ ಸಾಂಗತ್ಯ, ಸ್ವಾಧ್ಯಾಯ ಎಲ್ಲವನ್ನೂ ಮಾಡ್ಬೇಕು. ಬರೀ ಧ್ಯಾನ, ಪತ್ರೀಜಿ ಅವ್ರು ಬರೀ ಧ್ಯಾನ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿಲ್ಲ ಅಲ್ವಾ?
<laughs> ನಿಜವಾಗ್ಲೂ ನನಗೆ ಧ್ಯಾನಕ್ಕೂ ಕೂಡ ಟೈಮ್ ಸಿಗಲ್ಲ ಅಂತ ನಾನು ಈ ಒಂದು ಗುಡಾಕೇಶಕ್ಕೆ ಬಂದವಳು.
ಅದೇ ಅದೇ.
ರಾತ್ರಿ ಧ್ಯಾನ ಮಾಡಬಹುದು ಅಂತ.
ಹೆಲ್ಪಿಂಗ್ ಏಂಜಲ್ ಮೇಡಮ್, ಅನ್ಮ್ಯೂಟ್ ಮಾಡಿ.
Thank you sir. Unmute ಮಾಡಿದೀರಾ ನನ್ಗೆ. ನಾನ್ ಮಾತಾಡಲ್ಲ, ಅವ್ರು ಮಾತಾಡ್ತಾರ?
ನೀವು ಮಾತಾಡಿ ಸರ್, ನೀವು ಮಾತಾಡಿ
<laughs>
ಬೇಗ.
ಅಲ್ಲ ಮೇಡಮ್, ಈಗ ಅವ್ರು ಕೇಳಿದ್ರಲ್ಲ, ಇಂಟೆನ್ಷನ್ ಇಲ್ದೆ ಏನಾದ್ರು, ಈಗ ನೋಡಿ, ನಾವ್ ನಡೀತಾ ನಡೀತಾ ಯಾರಾದ್ರೂ ಇರುವೆನ ಸಾಯಿಸ್ಬಿಡ್ತಾರೆ, ಓಡಾಡ್ತಾ ಇರ್ತಾರೆ. ಇಂಟೆನ್ಷನ್ಸ್ ಇಲ್ಲ ಅವ್ರಿಗೆ ಸಾಯಿಸ್ಬೇಕು ಅಂತ. ಇಂಟೆನ್ಷನ್ ಇಲ್ಲ ಅಂದ್ರೆ ಅವ್ರಿಗೆ ಕರ್ಮ ಬರಲ್ಲ.
ಹೌದು. ಕರ್ಮ ಬರಲ್ಲ ಅಲ್ಲ, ಬರ್ತದೆ, ಅದರ ಪ್ರಮಾಣ ಕಡಿಮೆ.
ಕಡಿಮೆ ಪ್ರಮಾಣದಲ್ಲಿ ಬರ್ತದೆ.
ಅಲ್ಲ ಮೇಡಮ್, ಆತರ ಕರ್ಮ ಬಂದ್ರೆ ಮುಕ್ತಿ ಸಿಗೋದೇ ಇಲ್ವಲ್ಲ. ನಾವ್ ಏನಾದ್ರು ಮಾಡ್ತಾ ಇರ್ತೀವಿ, ಏನಾದ್ರು ಕರ್ಮಗಳು ಆಗ್ತಾನೆ ಇರುತ್ತಲ್ವಾ, ಮುಕ್ತಿ ಅದಕ್ಕೆ ಎಂಡೇ ಇಲ್ವಲ್ಲ.
ಆಗ್ಲೇ ಅರುಣ್ ಕುಮಾರ್ ಸರ್ ಹೇಳಿದ್ರಲ್ವಾ, ಅಲ್ಪ ಸ್ವಲ್ಪ ಕರ್ಮಗಳು ಉಳ್ಕೊಂಡ್ರೆ ಭಗವಂತ ಕ್ಷಮಿಸ್ತಾನೆ ಅಂತ.
ಅದಕ್ಕೆ ನಾವು ಪ್ರತಿನಿತ್ಯ ಧ್ಯಾನ ಮಾಡೋದು ಯಾಕೆ ಅಂತ, ಪ್ರತಿನಿತ್ಯ ಕರ್ಮ ಮಾಡ್ತೀರಿ ಅಂತ.
ಇನ್ನೊಂದು ಏನಂದ್ರೆ ಇನ್ಸಿಡೆಂಟ್ ಇದು, ನಮ್ ತಂದೆಯವ್ರಿಗೆ ಏಜ್ ಆಗಿದೆ. ಅವರು ಟ್ರಾಫಿಕ್ ಅಲ್ಲಿ ಹೋಗ್ತಾ ಇರೋ, ಟ್ರಾಫಿಕ್ ಅಲ್ಲಿ ಹೋಗ್ತಾ ಇಲ್ಲ, ಯಾವ್ದೋ ಸೈಡ್ ರೋಡ್ ಅಲ್ಲಿ ಹೋಗ್ತಾ ಇದ್ರು. ಯಾವನೋ ಕಾರಲ್ಲಿ ಬಂದ್ಬಿಟ್ಟು ನಮ್ ತಂದೆ ಕಾಲ್ ಮೇಲೆ ಓಡಿಸ್ಬಿಟ್ಟಿದ್ದಾನೆ. ಅವ್ರಿಗೆ ಮೂಳೆ ಮುರಿದ್ಬಿಟ್ಟಿದೆ, ಹಾಸ್ಪಿಟಲ್ ಅಲ್ಲಿ ಇದಾರೆ ಒಂದ್ 10 ದಿನದಿಂದ, 10 ಡೇಸ್ ಆಯ್ತು. ಇದು ಯಾಕೆ ಈ ಏಜ್ ಅಲ್ಲಿ ಅವ್ರಿಗೆ ಹಂಗಾಯ್ತು? ಅವ್ರ ಪಾಸ್ಟ್ ಲೈಫ್ ಅಲ್ಲಿ ಅವ್ರ ಕಾಲ್ ಯಾರಾದ್ರೂ ಮುರಿದಿದ್ರ ಅದಕ್ಕೆ ಹಿಂಗಾಯ್ತಾ, ಅಥವಾ ಇದು ಏನಿದು ಅಂತ ಸ್ವಲ್ಪ ಏನಾದ್ರು ಹೇಳಕ್ಕಾಗತ್ತಾ?
ಹೌದು ಸರ್, ಎಲ್ಲದಕ್ಕೂ ಪಾಸ್ಟ್ ಲೈಫೇ ಕಾರಣ.
ಆ ಪಾಸ್ಟ್ ಲೈಫಲ್ಲಿ ಅವರು ಯಾರಿಗಾದ್ರೂ ಕಾಲ್ ಗೇಟ್ ಮಾಡಿ ಮುರಿದಿದ್ದಕ್ಕೆ ಈಗ ಅವನ ಕಾರದಲ್ಲಿ ಬಂದು ಹೊಡೆದಿದ್ದಾನ?
ಹ್ಮ್, ಹೌದೌದು.
ಇದೇ ಕಾರಣ ಇರ್ಬೋದಾ?
ಇರಬಹುದು ಅಲ್ಲ ಸರ್, ಅದೇ ಇರ್ತದೆ.
ಹೌದಾ? Okay okay.
ಯಾವುದು ಸುಮ್ಮನೆ ಗತಿಸಲ್ಲ ಸರ್.
ಹಾ.
ಎಲ್ಲದರ ಹಿಂದೆ ಒಂದು ಕಾರಣ ಅನ್ನೋದಿದ್ದೇ ಇರ್ತದೆ. ಕರ್ಮ ಪ್ರತಿ ಕ್ಷಣ ಮನುಷ್ಯನನ್ನ ಆಳ್ತಾ ಇರುತ್ತೆ.
ಈಗ ಕರ್ಮ ತಕ್ಕನಾಗೆ ಎಲ್ರಿಗೂ ಕಷ್ಟ ಅನುಭವಿಸ್ಬೇಕಾಗಿದ್ರೆ ಈಗ ದೇವ್ರನ್ನ ಈಗ ಧ್ಯಾನ ಮಾಡ್ತಾರೆ, ದೇವ್ರಿಗೆ ಪ್ರಾರ್ಥನೆ ಮಾಡ್ತಾರಲ್ವಾ, ಅದು ದೇವ್ರು ಕರ್ಮ ಕ್ಲಿಯರೆನ್ಸ್ ಮಾಡ್ತಾರಾ?
ಹ್ಮ್. ಮಾಡ್ತಾರೆ ಸರ್, ಯಾಕೆ ಮಾಡಲ್ಲ? ಮಾಡೋದು ಅದರಲ್ಲಿ ಬಹಳ ವಿಧಾನ ಇರ್ತದೆ. ಕೆಲವರಿಗೆ ಆ ಮೋಕ್ಷ ಕರ್ಮ ಕಳ್ಕೊಳ್ಳುವ ಮಾರ್ಗ ತೋರಿಸ್ತಾರೆ. ಭಕ್ತಿ ಮಾಡ್ತಾ ಒಂದು ಧ್ಯಾನ ಮಾರ್ಗಕ್ಕೆ ಬರ್ತಾರೆ.
ಹಾ.
ಅದು ಒಂದು ಇದೆ ಅಲ್ವಾ, ಸಹಾಯನೇ ಅಲ್ವಾ, ಹೆಲ್ಪ್ ಅಲ್ವಾ? ಯಾವ ಹೋದ್ರೆ ನೀವು ನಿಮಗೆ ಮುಂದೆ ಏನೋ ಒಂದು ಒಳ್ಳೆ ಮಾರ್ಗ ಸಿಗ್ತದೆ, ಯಾವ ಒಂದು ಸ್ಥಿತಿಯನ್ನ ತಲುಪ್ತೀರಿ ಅಂತ ಹೇಳಿ.
ಹಾ.
ಎರಡನೇದು ಇನ್ನೊಂದೇನಂದ್ರೆ, ನಮ್ಮಲ್ಲಿ ಬಹಳ ಒಂದು ಈ ಕರ್ಮ ವಿಚಾರದಲ್ಲಿ ಬಹಳ ಒಂದು ದೊಡ್ಡ ಪ್ರಶ್ನೆ ಏನು ಅಂದ್ರೆ, ಕೆಲವರು ಕೆಟ್ಟದ್ ಮಾಡ್ತಾನೆ ಇರ್ತಾರೆ, ಕೆಟ್ಟದ್ ಮಾಡ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ. ಆದ್ರೆ ಅವ್ರಿಗೆ ಒಳ್ಳೇದೇ ಆಗ್ತಾ ಇರ್ತದೆ. ಒಂದು ಅವ್ರಿಗೆ ಕೈ ಹಾಕಿದ್ದೆಲ್ಲ ಒಳ್ಳೇದಾಗುತ್ತೆ, ದಿನದಿಂದ ದಿನಕ್ಕೆ ಬೆಳೀತಾ ಇರ್ತಾರೆ. ಆದ್ರೆ ಇನ್ನೊಬ್ರು ಇರ್ತಾರೆ, ಅವ್ರಿಗೆ ಪಾಪ ಏನು ದೇವ್ರ ಪೂಜೆ ಮಾಡ್ತಾರೆ, ವ್ರತ ಮಾಡ್ತಾರೆ, ಸೊ ದಿನ ಪ್ರತಿ ಒಂದೊಂದು ವಾರ ಒಂದೊಂದು ದೇವಸ್ಥಾನಕ್ಕೆ ಹೋಗ್ತಾರೆ. ಆಮೇಲೆ ಯಾರಿಗೂ ಒಂದು ಏನು ಕೆಟ್ಟದನ್ನು ಬಯಸೋರಲ್ಲ, ಯಾರಿಗೂ ಬೈದವರಲ್ಲ, ಇಷ್ಟೆಲ್ಲಾ ಚೆನ್ನಾಗಿ ಬದುಕ್ತಾ ಇರ್ತಾರೆ. ಆದ್ರೂ ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ ಬರ್ತದೆ. ಈ ತರ ಎರಡು ವಿಧ ಇರ್ತದೆ. ಒಂದು ತಪ್ಪು ಮಾಡ್ತಾ ಇರ್ತಾರೆ, ಕೆಟ್ಟದ್ದು ಮಾಡ್ತಾ ಇರ್ತಾರೆ, ಅವರು ಏನಂತೀವಿ ದಗಲ್ಬಾಜಿ ಮಾಡಿ ಬದುಕ್ತಾ ಇರ್ತಾರೆ. ಆದ್ರೂ ಕೂಡ ಅವರು ಬೆಳಿತಾನೆ ಇರ್ತಾರೆ, ದೊಡ್ಡ ದೊಡ್ಡ ಸ್ಥಾನ, ಸ್ಥಿತಿ, ಅಧಿಕಾರ ಎಲ್ಲವನ್ನ ಹೊಂದುತ್ತಾರೆ. ಇನ್ನೊಬ್ರು ಮಾತ್ರ ಅದಕ್ಕೆ ಏನು ಶ್ರದ್ಧೆಯಿಂದ ಬದುಕ್ತಾ ಇರ್ತಾರೆ, ಆದ್ರೆ ಕಷ್ಟದ ಮೇಲೆ ಕಷ್ಟ. ಇಲ್ಲಿ ನಾವು ಎರಡು ಅರ್ಥ ಮಾಡ್ಕೊಳ್ಬೇಕು. ಒಂದು, ಒಬ್ಬರದು ಕರ್ಮ ಕಳೀತಾ ಇರ್ತದೆ, ಅಂದ್ರೆ ಎರಡು ರೀತಿಯ ಆತ್ಮಗಳಿರ್ತದೆ. ಒಂದು ಕರ್ಮ ಬೆಳೀತಾ ಇರುವ, ಅಂದ್ರೆ ನಾವು ಪಾಪದ ಕೂಡ ತುಂಬೋದು ಅಂತೀವಲ್ಲ, ಆ ಸ್ಥಿತಿಯಲ್ಲಿ ಇರುವವರು ಒಬ್ಬರಾದ್ರೆ, ಪಾಪದ ಏನು ಆ ಪಾಪ ಅನ್ನುವ ಒಂದು ರಾಶಿ ಕರಗ್ತಾ ಇರುವುದು ಒಂದು ಸ್ಥಿತಿ. ಯಾವಾಗ ಯಾರದು ಸನ್ಮಾರ್ಗದಲ್ಲಿದ್ದು ಅವರ ಪಾಪ ಕರ್ಮ ಕರಗ್ತಾ ಇರ್ತದೆ, ಅವರಿಗೆ ಆ ಕರಗುವಾಗ ಆ ಪಾಪದ ಅಲ್ಪ ಸ್ವಲ್ಪ ಕರ್ಮ ಅನ್ನೋದೇನಿರ್ತದಲ್ಲ, ಅದನ್ನ ಅವರು ಕೆಲವೊಂದನ್ನ ಈಗ 100ರಲ್ಲಿ 5% 10% ಆದ್ರೂ ಅವ್ರು ಅನುಭವಿಸ್ಬೇಕಾಗ್ತದೆ ಅದನ್ನ ಕಳ್ಕೊಳ್ಳಿಕ್ಕಾಗಿ. ಆಗ ಅವರು ಅದನ್ನ ಆ ಕೊನೆಯ ಸ್ಥಿತಿಯಲ್ಲಿ ಇರ್ತಾರೋ. ಅವಾಗ ಏನಾಗ್ತದೆ, ಅವರಿಗೆ ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ ಬರ್ತಾ ಇರ್ತದೆ. ಕಾರಣ ಏನಂತಂದ್ರೆ ಅವ್ರ ಕರ್ಮ ಕರಗ್ತಾ ಇರ್ತದೆ, ಕರಗ್ತಾ ಇರ್ತದೆ. ಇನ್ನೊಂದು ಸ್ಥಿತಿಯಲ್ಲಿರೋರು ಏನಾಗ್ತದೆ ಅಂದ್ರೆ ಅವ್ರದ್ದು ಕರ್ಮ ಏನು ತುಂಬಬೇಕಾಗ್ತದೆ, ಅವ್ರಿಗೆ ಕರಗೋ ಅವಶ್ಯಕತೆ ಇರೋಲ್ಲ. ಇನ್ನು ಅವರು ಮಾಡ್ತಾ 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 ಅಧೋಗತಿಗೆ ಹೋಗುವ ಸ್ಥಿತಿ. ಹಾಗಾಗಿ ಅವರಿಗೆ ಅದು ಫಲ ಕೊಡ್ಲಿಕ್ಕೆ ಶುರು ಮಾಡಲ್ಲ. ಯಾಕೆಂದ್ರೆ ಪಾಪದ ಕೂಡ ತುಂಬಲಿ, ಮಾಡ್ತಾ ಇದ್ದಾನೆ ಮಾಡ್ಲಿ ಅಂತ ಹೇಳಿ. ಉದಾಹರಣೆಗೆ ಅದಕ್ಕೆ ಕಂಸ ಇರ್ಬೋದು, ಶಿಶುಪಾಲ ಇರ್ಬೋದು.
ಅಲ್ಲ ಸರ್, ಪಾಪದ ಕೊಡ ತುಂಬಾವರೆಗೂ ಯಾಕೆ ವೆಯ್ಟ್ ಮಾಡ್ಬೇಕು? ಪಾಪಗಳ ಆದ ತಕ್ಷಣ
ಮಾಡ್ತಾ ಇರೋವನಿಗೆ ಪಶ್ಚಾತ್ತಾಪನೂ ಇಲ್ಲ, ಅವನು ಆ ಸ್ಥಿತಿಯನ್ನ ತಲುಪುವ ಅರ್ಹತೆನೂ ಇಲ್ಲ, ಅವನಿಗೆ ಆ ಮನಸ್ಸೂ ಇಲ್ಲ, ಆ ಒಂದು ಏನಂತೀವಿ ಸೋಲು, ಆ ಒಂದು ಅದರ ಅವಶ್ಯಕತೆನೂ ಆ ಸೋಲಿಗೆ ಇಲ್ಲ. ಆಮೇಲೆ ಅದನ್ನೇ ಹೇಳಿದ್ದು, ದುಷ್ಟಾತ್ಮಗಳು ಅಂತೀವಲ್ವ, ಹಾಗೆ ಆಗಿರುವಾಗ ಅವರಿಗೆ ಅದರ ಅವಶ್ಯಕತೆ ಇರಲ್ಲ. ದೇವರು ತುಂಬಲಿ ಅವನು ಪಾಪದ ಕೊಡ ಅಂತ ಹೇಳಿ ಮಾಡ್ಲಿ, ಎಷ್ಟು ದಿವಸ ಮಾಡ್ತಾನೋ ಮಾಡ್ಲಿ ಅಂತ ಹೇಳಿ ಕಾಯ್ತಾನೆ. ತುಂಬವರೆಗೂ ಕಾದು ಲಾಸ್ಟಿಗೆ ಅವನು ಎಲ್ಲಿಗೆ ಹೋಗ್ಬೇಕೋ ಅಲ್ಲಿ ಒಯ್ದು ಬಿಡ್ತಾರೆ.
ಅಲ್ಲ ಸರ್, ಈಗ ಇವರು ಕ್ರಿಶ್ಚಿಯನ್ಸು ಮುಸ್ಲಿಮ್ಸು ಎಷ್ಟು ಪ್ರಾಣಿ ಹಿಂಸೆ ಮಾಡಿ ನಾನ್ ವೆಜ್ ತಿಂತಾರೆ, ನಮ್ಮ ಹಿಂದೂಗಳಲ್ಲೂ ತಿಂತಾರೆ. ಅದು ಪ್ರಾಣಿ ಹಿಂಸೆ ಮಾಡಿ ಅಷ್ಟೆಲ್ಲ ಪಾಪಗಳು ಅವ್ರಿಗೆ ನಿಜವಾಗ್ಲೂ ಬರೋಂಗಿದ್ದಿದ್ರೆ ಅವರೆಲ್ಲ ಎಷ್ಟು ಕಷ್ಟ ಅನುಭವಿಸ್ಬೇಕಾಗಿತ್ತು.
ಹೇಳಿದ್ರಲ್ಲ ಮೇಡಮ್, ಹೇಳಿದ್ರಲ್ಲ ನೀವು ಇವತ್ತು ನಾವೊಂದು ತೆಂಗಿನ ಗಿಡ ನೆಟ್ಟ ತಕ್ಷಣ ನಾಳೆನೇ ಕಾಯಿ ಬಿಡ್ತದ, ಅದು ಕಾಯ್ಬೇಕಲ್ಲ, ಅದಕ್ಕೂ ಒಂದು ಸಮಯ ಅನ್ನೋದು ಬರ್ತದಲ್ಲ, ಎಲ್ಲದಕ್ಕೂ ಒಂದು ಸಮಯ ಅನ್ನೋದು ಬರ್ಬೇಕಲ್ಲ. ನಾವು ಇವತ್ತು ಒಂದು ಅಕ್ಕಿ ಅನ್ನ ಮಾಡ್ಬೇಕು ಅಂದ್ರೂ ಅದಕ್ಕೊಂದಿಷ್ಟು ಸಮಯ ಅನ್ನೋದು ಬೇಕು. ಒಂದು ಹಾಲು ಮೊಸರಾಗಬೇಕು ಅಂದ್ರೆ ಅದಕ್ಕೂ ಒಂದಿಷ್ಟು ಸಮಯ ಅನ್ನೋದು ಬೇಕು. ಹಾಲೇ ಮೊಸರಾಗ್ತದೆ ಹೌದು, ಆದ್ರೆ ಅದಕ್ಕೂ ಒಂದು ನಿರ್ದಿಷ್ಟ ಸಮಯ ಅನ್ನೋದು ಇರ್ತದೆ. ಹಾಗೆ ಒಂದು ಮಾಡಿದ ಕರ್ಮ ಅದು ಪರಿಪಕ್ವವಾಗಿ ಫಲ ಕೊಡಬೇಕು ಅಂದ್ರೆ ಅದಕ್ಕೂ ಒಂದು ನಿರ್ದಿಷ್ಟ ಸಮಯ ಅನ್ನೋದು ಬರ್ಬೇಕು.
ಆ ಟೈಮ್ ಅಲ್ಲ, ಎಲ್ರಿಗೂ ಅದ್ರ ಶಿಕ್ಷೆ ಆಗುತ್ತೆ ಅಂತ ನಿಜವಾಗ್ಲೂ ಭಯ ಇದ್ರೆ ಯಾರು ತಪ್ಪು ಮಾಡಕ್ಕೆ ಹೋಗಲ್ಲ.
ಬೇಡ. ಇವಾಗ ಯಾರೋ ಒಬ್ಬ ಏನೋ ಕೊಲೆ ಮಾಡಿದ, ಏನೋ ಮಾಡಿದ ಅಂತ ತಿಳ್ಕೊಳ್ಳಿ, ಆ ಕೋರ್ಟಿಗೆ ತಗೊಂಡು ಹೋದ ಕೂಡಲೇ ಅವನು ಅವಾಗ್ಲೇ ಅವನಿಗೆ ಪನಿಷ್ಮೆಂಟ್ ಕೊಟ್ಬಿಡ್ತಾರೆ. 2 ವರ್ಷ, 3 ವರ್ಷ, 4 ವರ್ಷ. ಅವನೇ ತಪ್ಪು ಮಾಡಿದಾನಂತ ಗೊತ್ತಿದ್ದು ಎಷ್ಟೋ ವರ್ಷ ಆದ್ಮೇಲೆ ಶಿಕ್ಷೆ ಆಗೋದು ಎಷ್ಟು ಎಷ್ಟು ದಿನ ಬೇಕು? ಮತ್ತೆ ಈ ಕರ್ಮ ಸಿದ್ಧಾಂತದ ಮಾತು ಬಿಟ್ಟಾಕಿ ನೀವು ಲೌಕಿಕವಾಗಿ ಅದನ್ನ ಆ ಕೂಡ್ಲೆ ಮಾಡ್ಲಿಕ್ಕೆ ಆಗೋಲ್ಲಲ್ಲ. ಹಾಗೆ ಇದೆಲ್ಲ ಅದಕ್ಕೂ ಒಂದು ಸಮಯ ಅನ್ನೋದು ಬರಬೇಕು. Okay master, helping angel madam ಮಾತಾಡಿ, ಅನ್ಮ್ಯೂಟ್ ಮಾಡಿ. ಮಾಸ್ಟರ್ಸ್ ನಾವೆಲ್ಲ ಸಂಕಲ್ಪ ಮಾಡೋಣ ಎಲ್ಲರೂ. ಇದರಲ್ಲಿ ನೀರಿಟ್ಟುಕೊಳ್ಳಿ ಆಯ್ತಾ? Helping angel.